ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮ ವ್ಯಾಪ್ತಿಗೆ ಬರುವ ನಲ್ಲಿಬೀಡು ಗ್ರಾಮದಲ್ಲಿ ನಿನ್ನೆ ಸಂಜೆ ವೇಳೆ ಲಕ್ಷ್ಮಿ ಎಂಬ ವೃದ್ಧೆಯನ್ನು ಹುಷಾರಿಲ್ಲದೆ ಸುಮಾರು ಮೂರು ಕಿಲೋಮೀಟರ್ ದೂರದಿಂದ ಮುಖ್ಯ ರಸ್ತೆಗೆ ಹೊತ್ತುಕೊಂಡು ಸಾಗಿದ ದೃಶ್ಯವನ್ನು ಸ್ಥಳೀಯರು ಮೊಬೈಲ್ನಲ್ಲಿ ಸೆರೆ. ಲಕ್ಷ್ಮಿ ಎಂಬ ವೃದ್ಧೆಯನ್ನು ಹೊತ್ತು ತರುವ ಗ್ರಾಮದ ಜನರು ಈ ಗ್ರಾಮಗಳಿಗೆ ಸರಿಯಾದ ರಸ್ತೆ ಸೇತುವೆ ಇಲ್ಲದೆ ಸದ್ಯಕ್ಕೆ ಈ ಗ್ರಾಮದ ಜನರಿಗೆ ತೂಗು ಸೇತುವೆ ಮಾತ್ರ ಲಭ್ಯವಿದ್ದು, ಮಳೆಗಾಲದಲ್ಲಿ ವಾಹನ ಸಂಚಾರಕ್ಕೆ ಯಾವುದೇ ಸೇತುವೆಯೂ ಕೂಡ ಇಲ್ಲ. ಬೇಸಿಗೆ ಕಾಲದಲ್ಲಿ ಮಾತ್ರ ವಾಹನಗಳು ನದಿಯಲ್ಲಿ ದಾಟಬಹುದು. ಮಳೆಗಾಲದಲ್ಲಿ ನೀರು ತುಂಬಿ ಹರಿಯುವ ಸಂದರ್ಭದಲ್ಲಿ ತೂಗು ಸೇತುವೆ ಗತಿ. ಇಲ್ಲಿನ ಸುಮಾರು ನೂರೈವತ್ತರಿಂದ ಇನ್ನೂರು ಮನೆಗಳಿವೆ. ಏನೇ ಇತರ ವಸ್ತು ಬೇಕಾದರೂ ಹೊತ್ತುಕೊಂಡು ಬರುವ ಸ್ಥಿತಿ. ಈ ಗ್ರಾಮದ ಜನರ ಕೂಗು ಯಾರಿಗೂ ಕೂಡ ಕೇಳುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ದಿನನಿತ್ಯ ಪರದಾಡುವಂತಾಗಿದೆ.
ಕಳಸ ತಾಲೂಕಿನ ಸಂಸೆ ಗ್ರಾಮದ ನಲ್ಲಿಬೀಡು ಅನ್ನೋ ಸ ಒಂದು ಗ್ರಾಮ. ಅಲ್ಲಿ ನಮಗೆ ಸೇತುವೆ ವ್ಯವಸ್ಥೆ ಏನು ಇಲ್ಲ ಸರ್. ಒಂದು ತೂಗು ಸೇತುವೆ ಇದೆ ನಮಗೆ. ಅದರಲ್ಲಿ ಏನು ಐಟಮ್ ಏನು ತಗೊಂಡೋಗಕ್ಕಾಗಲ್ಲ. ಮಳೆಗಾಲದಲ್ಲೆಲ್ಲ ತುಂಬಾ ಕಷ್ಟ ಆಗುತ್ತೆ ನಮಗೆ. ಮಕ್ಕಳಿಗೆಲ್ಲ ಕಳ್ಸಕ್ಕೆ, ಸ್ಕೂಲಿಗೆ ಕಳ್ಸಕ್ಕೆ ಭಾರಿ ಕಷ್ಟ ಆಗುತ್ತೆ ನಮಗೆ. ಎಲ್ಲ ಸರ್ಕಾರಕ್ಕೂ ಮನವಿ ಕೊಟ್ವಿ, ನಮಗೊಂದು ಸೇತುವೆ ಮಾಡ್ಕೊಡಿ ಅಂತ ಹೇಳಿ. ಇದುವರೆಗೂ ಯಾರು ಮಾಡ್ಕೊಡ್ಲಿಲ್ಲ. ಅದು ಕೂಡ ಕಂಪ್ನಿ ಒಂದು ಮಾಡ್ಕೊಟ್ಟಿತ್ತು. ಅದು ಕೂಡ ಈಗ ಮೇಂಟೆನೆನ್ಸ್ ಎಲ್ಲ ನಿಂತೋಗಿದೆ. ಅದು ಕೂಡ ಎಲ್ಲ ಸೇತುವೆ ಕೂಡ ಅಲ್ಗಾಡ್ತಾ ಇದೆ. ಈಗ ಮುಂದೆ ಅದೇನಾದ್ರು ಸೇತುವೆ ತುಂಡಾದ್ರೆ ನಮ್ದೆಲ್ಲರದು ಗ್ರಾಮಗಳದ್ದು ಜೀವನ ಭಾರಿ ಕಷ್ಟ ಆಗುತ್ತೆ ಸರ್. ಹಾಗಾಗಿ ನಮಗೆ ಒಂದು ಸೇತುವೆ ಅಗತ್ಯ ತುಂಬಾ ಇದೆ. ಆ, ಸರ್ಕಾರಕ್ಕೆ ನಾವು ಮನವಿ ಮಾಡ್ತಿರೋದಿಷ್ಟೇ, ನಮಗೊಂದು ಸೇತುವೆ ಆಗ್ಲೇಬೇಕು. ತುಂಬಾ ಮನೆಗಳಿದಾವೆ. ಅವರು ಸೇತುವೆ ಏನಾರು ಮಾಡ್ಕೊಟ್ರೆ ನಮ್ದು ತುಂಬಾ ಗ್ರಾಮದ ಹಳ್ಳಿಗಳಲ್ಲಿ ಮಕ್ಕಳು ಶಾಲೆ ಹೋಗಕ್ಕೆ, ಏನಾದ್ರು ವಯಸ್ಸಾದವರಿಗೆ, ಆ, ಈಗ ನೋಡಿ ಕಂಬಳಿ ಇದ್ರಲ್ಲಿ ಕಟ್ಟಿ ಹೊತ್ಕೊಂಡು ಹೋಗ್ತಾ ಇದ್ವು ಅವಾಗೆಲ್ಲ ಹುಷಾರಿಲ್ದ ಅಂತ ಹೇಳಿ.
ಹೌದು, ಬ್ರಿಡ್ಜ್ ಇಲ್ಲದ ಟೈಮಲ್ಲಿ.
ಈಗ ಬಿಡ್ಜ್ ಹಾ ಈಗ ಚೇರ್ ಮೇಲೆಲ್ಲ ಕೂರ್ಸಿ ನಾಲ್ಕ್ ಜನ ಹೇಗೆ ಸರ್ ಅದನ್ನ ಹೊತ್ಕೊಳಕ್ಕಾಗುತ್ತೆ? ಅದಕ್ಕೆ ನಾಲ್ಕ್ ಜನ ಕಂಬ ಕ- ಬಡಿಗೆ ಕಟ್ಟಿ ಅದ್ರ ಮೇಲೆ ಚೇರ್ ಇಟ್ಟು ಅದ್ರ ಮೇಲೆ ಕೂರ್ಸ್ಕೊಂಡು ಹೋಗಿದ್ದೆಲ್ಲ ಉಂಟು.
ಈಗ ಸ್ವಲ್ಪ ಅಂದ್ರೆ ಈಗೇನ್ ಗೊತ್ತಾ, ಸ್ವಲ್ಪ ದೂರ ಆದ್ರೆ ನಾವು ಹೊತ್ಕೊಂಡು ಹೋಗ್ಬೋದು, ಮೂರು ನಾಲ್ಕು ಕಿಲೋಮೀಟರ್ ಆದ್ರೆ ಕಷ್ಟ ಆಗುತ್ತೆ.
ಹಾಗಾಗಿ ನಮ್ ಹೊತ್ಕೊಂಡು ಹೋಗ್ಬೋದು. ಹಾ ಹೌದು ಸರ್, ಮೂರ್ನಾಲ್ಕಲ್ಲ ಸರ್, ಅಲ್ಲಿಂದ ಹತ್ತು ಹನ್ನೆರಡು ಕಿಲೋಮೀಟರ್ ದೂರದಿಂದ ಹೊತ್ಕೊಂಡ್ ಬರ್ಬೇಕು. ಅದು ಗದ್ದೆ ಅಂಚಲೆಲ್ಲ ಹೊತ್ಕೊಂಡ್ ಬರ್ಬೇಕು. ಭಾರಿ ಕಷ್ಟ ಇದೆ ಸರ್. ಹಂಗಾಗಿ ನಮಗೆ ಸೇತುವೆ ತುಂಬಾ ಅಗತ್ಯ ಇದೆ. ಅದನ್ನ ಮಾಡ್ಕೊಟ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ.
ಈಗ ನಿಮ್ಗೆ ದಿನನಿತ್ಯ ಸಾಮಗ್ರಿಗಳು ಅಂದ್ರೆ ಈಗ ರೇಷನ್ ಆಗ್ಲಿ ಅದೆಲ್ಲ ಹೆಂಗ್ ತರ್ತೀರಾ ನೀವು?
ತಲೆ ಮೇಲೆ ಹೊತ್ತು ಬರುತ್ತೆ ಸರ್.
ಹೊತ್ಕೊಂಡೇ ಹೋಗ್ಬೇಕು ಹದಿನೈದು ಕಿಲೋಮೀಟರ್.
ಹಾ, ಈಗ ಮಳೆಗಾಲದಲ್ಲಿ ಏನು ಅಚ್ಚಿಗೆ ದಾಟ ಒಂದು ಭತ್ತ ತಗೊಂಡೋಗಿ ಮಿಲ್ ಮಾಡಿಸ್ಬೇಕು ಅಂದ್ರೂ ಕೂಡ ತಲೆ ಮೇಲೆ ಹೊತ್ಕೊಂಡೋಗಿ ಭತ್ತ ರೋಡಿಗಿಟ್ಟು ಮಿಲ್ ಮಾಡಿಸ್ಬೇಕು ಸರ್. ಅಷ್ಟು ಒಂದು ಊಟಕ್ಕೂ ಸಹ ನಮಗೆ ಭಾರಿ ಕಷ್ಟ ಆಗುತ್ತೆ ಮಳೆಗಾಲದಲ್ಲೆಲ್ಲ. ಈ ಸರಿ ನೋಡಿ ಸರ್, ತುಂಬಾ ಮಳೆ ಆಯ್ತು, ಸೇತುವೆ ಎಲ್ಲ ತುಂಬಾ ನೀರ್ ಹತ್ತತ್ರ ಬಂದಿತ್ತು. ಭಾರಿ ಕಷ್ಟದಲ್ಲಿ ನಾವು ಜೀವನ ಮಾಡಿದ್. ನಮಗೊಂದು ಸೇತುವೆ ಒಂದು ಮಾಡ್ಕೊಡ್ಲಿ ಅಂತ ನಾವು ಕೇಳ್ತೀವಿ.
ಈಗ ಮೊನ್ನೆ ಕೂಡ ನಮ್ಮ ಕೆಲವು ದಿನಗಳ ಹಿಂದೆ ಎಂ ಪಿ ಅವರು ಕೂಡ ಬಂದಿದ್ರು, ಮತ್ತೆ ಈ ಭಾಗದ ಶಾಸಕರು ಕೂಡ ಬಂದಿದ್ರು ಅಂತ ಹೇಳಿ ಏನ್ ಹೇಳಿದ್ರು?
ಎಲ್ರು ಸರ್ ಬಂದು ಹೋಗ್ತಾರಷ್ಟೇ, ಆಶ್ವಾಸನೆ ಕೊಟ್ಟು ಹೋಗ್ತಾರೆ ಮಾಡ್ತೀವಿ ಅಂತ ಹೇಳಿ. ಯಾರು ಇದುವರೆಗೂ ಒಬ್ರು ಕೂಡ ಮಾಡ್ಲಿಲ್ಲ. ಎಂ ಪಿ ಕುಮಾರಸ್ವಾಮಿ ಅವರು ಕೂಡ ಐದಾರು ವರ್ಷದ ಹಿಂದೆನೂ ಬಂದು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಹೋದ್ರು ಹೊರತು ಇವತ್ತಿಗೂ ಏನು ಅಷ್ಟೇ, ಖಾಲಿ ಭರವಸೆ.
ಖಾಲಿ ಭರವಸೆ ಮಾತ್ರ.
ನಮಗೊಂದು ಆಸೆ ಒಂದು ಹುಟ್ಟಿಸ್ತಾ ಇದಾರೆ ಅಷ್ಟೇ. ನಾವ್ ಇವತ್ತಾಗುತ್ತೆ ಸೇತುವೆ, ನಾಳೆ ಆಗುತ್ತೆ ಅಂತ ಕಾಯ್ತಾ ಇದೀವಿ. ಅದು ಯಾವಾಗ ಮಾಡ್ಕೊಡ್ತಾರೋ ಗೊತ್ತಿಲ್ಲ ಸರ್. ಅದೇ ಯಾರಾದ್ರೂ ಏನಾರು ಅನಾಹುತ ಆಗ್ಬೇಕು, ಸೇತುವೆ ತುಂಡಾಗ್ಬೇಕು, ಆಮೇಲೆ ಏನಾರು ಪರಿಹಾರ ಕೊಡೋದ್ ಬಿಟ್ರೆ ಅವರು ಅಷ್ಟೋ ತನಕ ಏನು ಮಾಡಲ್ಲ ಅನ್ಸುತ್ತೆ.
ಈಗ ನಿಮ್ ಕಡೆ ಬರುದಿಲ್ಲ ಯಾರು, ಓಟ್ ಕೇಳಲಿಕ್ಕೆ ಮಾತ್ರ.
ಬರಲ್ಲ ಬರಲ್ಲ ಅಷ್ಟೇ. ಓಟ್ ಅಂತ ಕೇಳಕ್ ಮಾತ್ರ ಎಲ್ರು ಬರ್ತಾರೆ ಸರ್. ಯಾ ಮತ್ತೆ ಎಂತ ಕೇಳದ್ ಸರ್, ಅದು ನಮ್ ಹಕ್ಕು ಅಂತ ಹೇಳಿ ನಾವು ಚಲಾಯಿಸ್ತೀವಿ ಬಿಟ್ರೆ ಅವ್ರ ಹತ್ರ ಏನ್ ಕೇಳಕ್ಕಾಗುತ್ತೆ ಹೇಳಿ?
ಅವಾಗ ನೀವು ಓಟ್ ಹಾಕೋತಿ ಕೇಳ್ಬೇಕಿತ್ತಲ್ವ?
ಅವ್ರ ಮುಖ ತೋರಿಸ್ತಾರೆ, ಹೋಗ್ತಾರೆ. ಮತ್ತೆ ತಿರ್ಗಾ ದಿವಸ ಏನಾರು ಬರ್ತಾರ ನಮ್ ಕಷ್ಟ ಕೇಳಕ್ಕೆ?
ನಾ ಮಾಡ್ತೀವಿ ಅಂತಾರೆ, ಮತ್ತೆ ಹೋದ್ರೆ ಬರಲ್ಲ.
ಎಂ ಪಿ ಅವರು ಬಂದಿದ್ರು, ಅವರು ಆಶ್ವಾಸನೆ ಕೊಟ್ಟು ಹೋದ್ರು. ಈಗ ಅವ್ರನ್ನೇ ನಾವು ಕಾಯ್ತಾ ಇದೀವಿ, ಅವ್ರೇನಾದ್ರು ಮಾಡ್ಕೊಡ್ತಾರೇನೋ ಅನ್ನೋ ಆಸೆಯಲ್ಲಿ ನಾವೆಲ್ಲ ಇದೀವಿ. ನಮಗೆ ಸರ್ಕಾರ ಮುಖ್ಯ ಅಲ್ಲ ಸರ್, ನಮಿಗೊಂದು ವ್ಯಕ್ತಿ ಮುಖ್ಯ. ನಮಗೆ ಕೆಲ್ಸವನ್ನ ಮಾಡ್ಕೊಟ್ರೆ ಸಾಕು, ನಮಗೆ ಸೇತುವೆಯನ್ನ ಮಾಡ್ಕೊಟ್ರೆ ಸಾಕು, ಮತ್ತೆ ಏನೋ ನಾವು ಅವ್ರ ಹತ್ರ ಕೇಳಲ್ಲ.
ಈಗ ಅಲ್ಲಿ ಸಮಸ್ಯೆ ಇರೋದಂತ ಹೇಳಿದ್ರೆ ಒಂದು ನೀರು, ಒಂದು ರಸ್ತೆ, ಅದು ಬಿಟ್ರೆ ಬೇರೆ ಏನು ಕೇಳ್ತಿಲ್ಲ.
ಹಾ, ರಸ್ತೆ ಕೇಳ್ ನಮಗೆ ಏನು ಬೇಡ, ನಾವ್ ಹೇಗಾರ ಕಷ್ಟಪಟ್ಟು ಬದುಕ್ತೀವಿ. ನಮಿಗೊಂದು ಸೇತುವೆ ವ್ಯವಸ್ಥೆ ಮಾಡ್ಕೊಟ್ರೆ ತಲೆ ಮೇಲೆ ಎಷ್ಟಂತ ಹೊರಕಾಗುತ್ತೆ ಸರ್ ಎಲ್ಲಾ ವಸ್ತುಗಳು.
ಅಲ್ಲ, ಕೆಲವು ಭಾಗದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ನೋಡಕ್ ಹೋದ್ರೆ ನಮ್ಮ ಈ ಮೂಡಿಗೆರೆ ಕ್ಷೇತ್ರನೇ ಯಾಕೆ ಈ ತರ ಇದೆ?
ಹ್ಮ್
ಏನು ನಮ್ಮ ದುರದೃಷ್ಟ.
ಏನೋ ಸರ್ ಅದು ನಮಗ್ ಗೊತ್ತಿಲ್ಲ, ಅವರಿಗೆ ಗೊತ್ತಿರ್ಬೇಕು ಸರ್.
ಏನ್ ಸರಿ ಏನೇ ಸರ್ಕಾರಕ್ಕೆ ಗೊತ್ತು ಈಗ.
ಎಂತೆಂತ ಚಿಕ್ಕ ಚಿಕ್ಕ ಊರಲ್ಲೆಲ್ಲ ಸೇತುವೆ ಮಾಡ್ಕೊಟ್ಟಿದ್ದಾರೆ. ಇದು ಎಷ್ಟೊಂದು ಅಲ್ಲಿ ಬಿಟ್ಟು ದೊಡ್ಡ ಹಳ್ಳಿ, ಒಳಗಡೆ ತೋಟದ ಒಳಗೆಲ್ಲ ತುಂಬಾ ದೂರ ದೂರ ಮನೆ ಇದೆ ಸರ್. ಅಲ್ಲಿಂದ ಅವ್ರು ಹೊತ್ಕೊಂಬರಕ್ ಆಗುತ್ತೆ ಸರ್ ಹೇಳಿ? ಹುಷಾರಿಲ್ಲ ಅಂತ ಹೇಳಿದ್ರೆ ಪಾಪ ಎಲ್ಲರೂ ಹೊತ್ತೇ ಹೋಗ್ಬೇಕು. ಈಗ ಎಲ್ಲರೂ ಒಟ್ಟಾಗ್ತೀವಿ, ಹೊರ್ಬೇಕಲ್ಲ ಸರ್ ಅವ್ರನ್ನ. ಆ ಅವ್ರನ್ನ ಹೊತ್ಕೊಂಡ್ ಹೋಗ್ದಿದ್ರೆ ಪಾಪ ಅಲ್ಲೇ ಸತ್ ಹೋಗ್ತಾರೆ ಅವರು.
ರಾತ್ರಿ ಒಬ್ಬೊಬ್ಬರ ಮನೆಗೆ ಒಬ್ಬರೇ, ಅವರೆಲ್ಲರೂ ಜನ ಒಟ್ಟಾಕಷ್ಟು.
ಎಷ್ಟು ಜನ ಸೀರಿಯಸ್ ಆಗಿ ಲಾಸ್ಟಿಗೆ ಊರಲ್ಲೆಲ್ಲ ಸೇರಿ ಕಂಬಳಿ ಎಲ್ಲ ಕಟ್ಟಿ ಹೊತ್ಕೊಂಡು ಸೇತುವೆಯಲ್ಲಿ ಹೊತ್ಕೊಂಡು ಹೋಗಿದ್ದಾರೆ. ಅದೆಲ್ಲ ಅವ್ರಿಗೆ ಗೊತ್ತಾಗ್ಬೇಕು ಸರ್. ಏನು ನಮ್ಮ ಅವ್ರ ದುಡ್ಡು ಕೊಡಿ ಅಂತ ನಾವೇನ್ ಕೇಳ್ತಿಲ್ಲ, ನಾವು ಸರ್ಕಾರದ ಏನಿದೆ ಅದನ್ನ ಕೊಡಿ ಅಂತ ಕೇಳ್ತಿದೀವಿ ಅಷ್ಟೇ.
ನಿಮ್ಮ ಹೆಸರು?
ಅಶ್ವಿನಿ ಅಂತ ಹೇಳಿ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.